ಮಕ್ಕಳೇ, ಗದ್ಲಾಕ್ಬೇಡ್ರಿ. ಗದ್ಲಾಕ್ಬೇಡ ಅಂದ್ರೆ ಮತ್ತೆ ಗದ್ಲಾಕತ್ತೀರಿ. ಸೈಲೆಂಟ್ ಕುಂದಿರ್ಬೇಕ, ಸುಮ್ಮನೆ ಕುಂದಿರ್ಬೇಕ ಆತಾ? ನಾ ಏನು ಓದಿಸ್ತೀನಿ, ಏನು ಬರ್ಸ್ತೀನಿ, ಅದನ್ನ ಬರಿಬೇಕು ಆತಾ? ಇಲ್ಲ ಅಂದ್ರೆ ಎಲ್ಲರಿಗೂ ಪನಿಷ್ಮೆಂಟ್ ಕೊಡ್ತೇನೆ.
ಮೇಡಮ್, ಒಳಗೆ ಬರ್ಬೋದ್ರಿ?
ಹಾ, ಬರ್ರಿ, ಒಳಗೆ ಬರ್ರಿ. ನಮಸ್ಕಾರ ರೀ ಮೇಡಮ್. ನಮಸ್ಕಾರ ರೀ, ನಮಸ್ಕಾರ ರೀ. ಏನ್ರಿ, ನಿಮ್ಮ ಮಗಳದ್ದು ಅಡ್ಮಿಷನ್ ಮಾಡಿಸಿದ್ರಿ? ಹಾಂ ರೀ ಮೇಡಮ್, ಮಾಡಿಸಿದ್ವಿ ನೋಡ್ರಿ. ಹಾಂ, ಸರಿ ತಗೋರಿ. Very good. ಇದೆ ನೋಡ್ರಿ ಕ್ಲಾಸ್ ರೂಮ್ ನಿಮ್ಮ ಮಗಳದೀಗ. ನರ್ಸರಿ ಇದೆ ರೀ ಕ್ಲಾಸ್ ರೂಮ್. ಹೌದನ್ರಿ ಮೇಡಮ್? ಹಾಂ, ಚಲೋ ಆತ್ರಿ, ಚಲೋ ಐತ್ರಿ. ಮುಂದೆ ಕರೀರಿ ನಿಮ್ಮ ಮಗಳನ್ನ. ಬಾ ಪುಟ್ಟಿ ಇಲ್ಲೇ. ಚಿನ್ನಿ, ಹೋಗಲ್ಲೇ, ಟೀಚರ್ ಕರೆಯಕತ್ತಾರ. ಹಲೋ ಪುಟ್ಟಿ, ಏನ್ ನಿನ್ನ ಹೆಸರು?
ಟೀಚರ್, ನನ್ನ ಹೆಸರು ಚಿನ್ನಿ ಅಂತ.
ಏನು, ಚಿನ್ನಿನ? Wow, very cute name.
Thank you, teacher.
<laughs> ನಿಮ್ಮ ಮಗಳು ಭಾಳ ಭಾಳ ಕ್ಯೂಟ್ ಮಾತಾಡ್ತಾಳ್ರಿ. ಅಯ್ಯ ಹೌದ್ರಿ ಮೇಡಮ್, ಭಾರಿ ಚಂದ ಮಾತಾಡ್ತಾಳ್ರಿ. ಎಲ್ಲಾರನ್ನೂ ದೌಡ ಹಚ್ಕೊಂಡ್ ಬಿಡ್ತಾಳ್ರಿ ಆಕಿ. ಏನೇ, ಹೌದಾ? Very good. ಮಕ್ಕಳ ಕಡೆ ಆ ಸ್ಕಿಲ್ ಇರ್ಬೇಕ್ರಿ. ಮಕ್ಕಳ ಕಡೆ ಹಿಂಗೆಲ್ಲಾರನು ಮಾತಾಡ್ಸೋದು, ನಕ್ಕೊಂತ ಮಾತಾಡ್ಸೋದು, ಫ್ರೆಂಡ್ಶಿಪ್ ಮಾಡೋದು, ಇದೆಲ್ಲ ಈಗ ಸಣ್ಣ ವಯಸ್ಸಿನಾಗ ಇರ್ಬೇಕ್ರಿ. ಅಂದ್ರೆ ಅವ್ರಿಗೆ ಸಾಲಿ ಕಲಿಯಕ್ಕೆ ಪ್ರಾಬ್ಲಮ್ ಬರಂಗಿಲ್ಲ. ಇಲ್ಲಾಂದ್ರೆ ಒಂದು ಒಂದು ಕುಂತು ಒಬ್ಬಂಟಿ ಕುಂತು ಅಂದ್ರೆ ಅಳ್ಕೊಂತ ಕುಂದಿರ್ತಾವ ಅವು. ಈಗ ನಿಮ್ಮ ಚಿನ್ನಿ ಚಲೋ ಅದ ತಗೋರಿ. ಆಕೆ ಹಂಗೆ ಮಾಡಂಗಿಲ್ಲ, ಒಬ್ಬಂಟಿ ಕುಂದ್ರಂಗಿಲ್ಲ. ಆಕಿ ಎಲ್ಲಾರನ್ನೂ ಫ್ರೆಂಡ್ಶಿಪ್ ಮಾಡೇ ಮಾಡ್ತಾಳ್ರಿ. ಹೌದ್ರಿ ಮೇಡಮ್. <laughs> ಸರಿ ತಗೋರಿ. ನಾನು ಅವಳನ್ನ ಕೂಡಿಸ್ತೀನಿ ರೀ, ಇಲ್ಲೇ ಫಸ್ಟ್ ಬೆಂಚಿಗೆ ಕುಂದಿರ್ತೀನಿ. ನೀವು ಮತ್ತೇನಾರ ಚಿನ್ನಿಗೆ ಹೇಳೋದಿದ್ರೆ ಹೇಳ್ರಿ. ಇಲ್ರಿ ಮೇಡಮ್, ಎಲ್ಲ ಚಿನ್ನಿಗೆ ಮನ್ಯಾಗ ಹೇಳೇವ್ರಿ ನಾವು. ನೀವು ಕ್ಲಾಸ್ ರೂಮ್ನಾಗ ಕುಂದಿರ್ಸಿ ಆಕಿಗೆ ಪಾಠ ಮಾಡಕ್ಕೆ ಚಲೋ ಮಾಡ್ರಿ. ನಾವು ಹೋಗಿ ಬರ್ತೇವ್ರಿ. ಹೌದ್ರಿ? ಹಾಂ, ಸರಿ ತಗೋರಿ. ಚಿನ್ನು, ಹೋಗಿ ಬರ್ತೀವಾ ಪುಟ್ಟ. ಟೀಚರ್ ಏನು ಹೇಳ್ಕೊಡ್ತಾರ ಎಲ್ಲ ಕಲ್ಕೊಂಡ್ ಬಾ. ಹಾಂ, ಬರ್ಕೊಂಡ್ ಬಾ, ಓದ್ಕೊಂಡ್ ಬಾ. ಏನು ಗದ್ಲ ಹಾಕ್ಬೇಡ. ಹಾಂ.
ಹ್ಞೂ ಅಮ್ಮ, ನನ್ನ ಫ್ರೆಂಡ್ ಮುನ್ನಿ ಇನ್ನೂ ಬಂದಿಲ್ಲಲ್ಮ?
ಮುನ್ನಿನ? ಮುನ್ನಿನೂ ಇದೇ ಸ್ಕೂಲಿಗೆ ಹಾಕೋಂಗ್ ಕಾಂತಾರ. ಕೇಳ್ತೇನೆ ಅವ್ರ ಮಮ್ಮಿನ, ಆತಾ?
ಹ್ಞೂ.
ಸರಿ ತಗೋಪಿ, ಬರ್ತೇವೆ ನಾವು. ಮತ್ತೆ ಆಮೇಲೆ ಇನ್ನೊಂದು ಎಷ್ಟು, 3 ತಾಸು ಬಿಟ್ಟು ಸ್ಕೂಲ್ ಬಿಡ್ತೈತಿ, ಅವ ಬರ್ತೇವೆ ತಗೋ, ಆತಾ?
ಹ್ಞೂ.
ಅಳಾಕದು ಹೋಗ್ಬೇಡ ಆತಾ? ಏನು ಸುಮ್ಮನೆ ಟೀಚರ್ ಕಡೆ ಚಂದಿಗೆ ಪಾಠ ಕೇಳು, ಆತಾ?
ಹ್ಞೂ.
ಅಯ್ಯೋ, ಯಾಕೆ ಮುಖ ಯಾಕೆ ಸಣ್ಣದ್ ಮಾಡಿದಿ ಚಿನ್ನಿ?
ನನ್ಗ ನಿಮ್ ಜೊತೆ ಮನೆಗೆ ಬರ್ಬೇಕು ಅನ್ಸಾಕತೈತಿ.
<laughs> ಫಸ್ಟ್ ಡೇ ಅಲ್ರಿ, ಹಿಂಗೆ ಮಾಡ್ತಾವ ಹುಡುಗರೆಲ್ಲ. ಏನು ಅನ್ಕೊಳಕ್ ಹೋಗ್ಬೇಡ್ರಿ. ಏನು ತಾವ ಮತ್ತೆ ಫ್ರೆಂಡ್ಸ್ ಫ್ರೆಂಡ್ಸ್ ಆದ್ವು ಅಂದ್ರೆ ಆರಾಮ್ ಕುಂದಿರ್ತಾವ್ರಿ ಮಾತಾಡ್ಕೊಂತ. ಹೌದು ಚಿನ್ನಿ, ನಿನಗಿಲ್ಲೇ ಫ್ರೆಂಡ್ಸೇ ಸಿಗ್ತಾರ. ಅವ್ರ ಜೊತೆ ಮಾತಾಡ್ಕೊಂತ ಪಾಠ, ಟೀಚರ್ ಹೇಳಿದ್ದೆಲ್ಲ ಪಾಠ ಕೇಳು, ಬರೀ, ಓದು, ಆಪಿ ಆಟ ಆಡು. ಏನು ಆಮೇಲೆ ಬಾಕ್ಸ್ನಾಗ ಸ್ನ್ಯಾಕ್ಸ್ ಹಾಕಿಟ್ಟೀನಿ, ತಿನ್ನು. ಲಂಚ್ ಟೈಮ್ನಾಗ ತಿನ್ಬಿಟ್ಟು.
ಹ್ಞೂ.
ಸಣ್ಣ ಮುಖ ಮಾಡಬೇಡ ಬಂಗಾರ, ನಕ್ಕೊಂತ ಕಳಸೆ.
ಅಪ್ಪಾಜಿ, ನಂಗ ಮನೆಗೆ ಬರ್ಬೇಕು ಅನ್ಸಾಕತೈತಿ.
ಇವತ್ತು ಫಸ್ಟ್ ಡೇ ಅಲ್ಲ ಸ್ಕೂಲ್ನಾಗ, ಅದಕ್ಕ ನಿನಗೆ ಹಂಗ ಅನ್ಸಾಕತೈತಿ. ಆಮೇಲೆ ನಾಳೆಲಿಂದ ನೀನ ಬರ್ತಿ. ಹಾ, ಖುಷಿ ಖುಷಿಲಿ ಯಾವಾಗ ಕ್ಲಾಸ್ನಾಗ ಕುಂದಿರ್ತಿ. ಹಾ, ನಿನ್ನ ಹೇಳಿಲ್ಲನ ನನಗ ಸ್ಕೂಲಿಗೆ ಕಳಿಸ್ರಿ, ನಾ ಸ್ಕೂಲ್ಗೆ ಹೋಗ್ತೀನಿ, ಡೈಲಿ ಸ್ಕೂಲ್ಗೆ ಹೋಗ್ತೀನಿ ಅಂತ ಖುಷಿಲಿ ಕುಂದಾಡಕತ್ತಿದ್ದಿಲ್ಲ ಮನ್ಯಾಗ?
ಹ್ಞೂ, ಹೌದಾ?
ಅದಕ್ಕೆ ಮತ್ತೆ ಸ್ಕೂಲಿಗೆ ಹಾಕಿವಿ ನಾವು, ಅದಿಲ್ಲ? ನಿನ್ನ ಫ್ರೆಂಡ್ ಮುನ್ನಿನೂ ಬರ್ತಾಳೆ ಇನ್ನೊಂದು 2 ದಿನದಾಗ. ಅವ್ರ ಡ್ಯಾಡಿಗೆ ಮಾತಾಡ್ತೀನಿ ನಾನು. ಏನು ಇಲ್ರಿ, ಇದ ಸ್ಕೂಲಿಗೆ ಹಾಕ್ರಿ, ನಮ್ಮ ಚಿನ್ನಿ ಇಲ್ಲೇ ಸ್ಕೂಲ್ನಾಗ ಕಲಿಯಕತ್ತಾಳ, ನಿಮ್ಮ ಮುನ್ನಿನೂ ಇಲ್ಲೇ ಹಾಕ್ರಿ ಅಂತ ಹೇಳ್ತೀನಿ, ಆತಾ?
ಹ್ಞೂ ಅಪ್ಪಾಜಿ.
ನಕ್ಕೊಂತ ಕಳಿಸ್ಬೇಕು, ಆತಾ?
ಅವ್ವ, ನಮ್ಮ ಚಿನ್ನಿ ಮಕ್ಕಳು, ನಮ್ಮ ಚಿನ್ನಿ ಮಕ್ಕಳು.
ವೆರಿ ಗುಡ್ ಮಗಳ, ವೆರಿ ಗುಡ್. ಹಾ, ನಾವು ಮತ್ತೆ ಸಾಯಂಕಾಲ ಬಂದು ನೀನು ಕರ್ಕೊಂಡು ಬರ್ತೀವಿ, ಆತಾ? ಏನು ಬಂದೇ ಬಿಡ್ತೀವಿ. ಹಾ, ಇಲ್ಲೇ ಫ್ರೆಂಡ್ಸ್ ಜೊತೆ ಕುಂದ್ರೆ ಟೀಚರ್ ಏನು ಹೇಳ್ಕೊಡ್ತಾರ ಕಲ್ಕೋ, ಆತಾ?
ಹ್ಞೂ ಅಪ್ಪಾಜಿ.
ನಡಿಯ ಹೋಗುನೆ.
ಹಾಂ, ನಡ್ರಿ.
ತಗೋ ಪುಟ, ಬ್ಯಾಗ್ ತಗೋ ಇದನ್ನ.
ಹ್ಞೂ.
ಬಾಯ್ ಚಿನ್ನಿ.
ಬಾಯ್ ಅಮ್ಮ.
ಬಾಯ್ ಚಿನ್ನಿ.
ಬಾಯ್ ಅಪ್ಪಾಜಿ.
ನಡಿಯ ಹೋಗುನೆ.
ಹಾಂ, ನಡ್ರಿ. ಚಿನ್ನಿ.
ಓ ಟೀಚರ್.
ಕುಂದ್ರ ಬಾಪಿ, ಇಲ್ಲೇ ಬೆಂಚ್ ಮ್ಯಾಗ, ಫಸ್ಟ್ ಬೆಂಚ್ ಮ್ಯಾಗ ಕುಂದ್ರ ಬಾ.
ಹ್ಞೂ ಟೀಚರ್.
ನಮಸ್ಕಾರ ಸರ್, ಒಳಗೆ ಬರ್ಬೋದ್ರಿ? ಹಾ, ಬರ್ರಿ ಬರ್ರಿ, ಒಳಗೆ ಬರ್ರಿ.
ನಮಸ್ಕಾರ ರೀ ಸರ್.
ಹಾ, ನಮಸ್ಕಾರಮ್ಮ, ನಮಸ್ಕಾರ. ನಮಸ್ಕಾರ ರೀ ಸರ್. ನಮ್ಮ ಮಗಳದ್ದು ಅಡ್ಮಿಷನ್ ಮಾಡ್ಸೋದಿತ್ರಿ ಸರ್, ಅದ್ರ ಸಂಬಂಧ ಬಂದಿವ್ರಿ. ಓಹೋ, ಹೌದಾ? ಕೂತ್ಕೋರಿ. ಪರವಾಗಿಲ್ರಿ ಸರ್, thanks ರೀ. <laughs> ಇವ್ರ ನಿಮ್ಮ ಮಗಳು? ಹಾ, ಹೌದ್ರಿ ಸರ್. ಹಲೋ ಪುಟ್ಟಿ, ಚೇರ್ ಮ್ಯಾಗ ಕುತ್ಕೋ.
ಹ್ಞೂ ರೀ ಸರ್.
ಏನ್ ನಿನ್ನ ಹೆಸರು?
ಸರ್, ನನ್ನ ಹೆಸರು ಮುನ್ನಿ ಅಂತ ಹೇಳಿ.
ಓಹೋ ಹೋ ಹೋ, ನೀನೇ ನಾ ಮುನ್ನಿ?
ಹಾ, ಹೌದ್ರಿ ಸರ್.
<laughs> ಯಾಕ್ರಿ ಸರ್, ನಮ್ಮ ಮಗಳು ಮೊದ್ಲ ಪರಿಚಯ ಅದಾಳನ್ರಿ ಸರ್ ನಿಮಗೆ? <laughs> ಹ್ಞೂ ರೀ, ಪರಿಚಯ ಅದಾಳ. ಯಾಕೆ ಹೇಳ್ರಿ? ಗೊತ್ತಿಲ್ರಿ ಸರ್. <laughs> ಯಾಕಂದ್ರ ಈಕಿ ಫ್ರೆಂಡ್ ಇದ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಸ್ಕೊಂಡ್ ಬಂದಾಳ್ರಿ, ಹಂಗಾಗಿ ಗೊತ್ತಾತ್ರಿ ನಮಗ. ಏನ್ರಿ ಸರ್, ಫ್ರೆಂಡ್ ರೀ? ನಮ್ಮ ಮಗಳ ಫ್ರೆಂಡ್ ರೀ? ಯಾರೀ ಸರ್? ಚಿನ್ನಿ ಅಂತ ಹೇಳಿ ಹುಡುಗಿ, ಚಿನ್ನಿ ಅಂತ ಹೇಳಿ ನಿನ್ನೆ ಅಡ್ಮಿಷನ್ ಮಾಡ್ಸ್ಕೊಂಡು ಹೋಗ್ಯಾಳ್ರಿ. ಆಕಿ ಬಂದ ಗುಡ್ಲೆ ಕೇಳಿದ್ದ ಅದರಿ, ನಮ್ಮ ಫ್ರೆಂಡ್ ಮುನ್ನಿ ಇಲ್ಲಿ ಬಂದಾಳ ಅಂತೇಳಿ. ಏನ್ರಿ, ಹೌದ್ರಿ ಸರ್? <laughs> ನೋಡ್ರಿ ಸರ್.
ಹೌದ್ರಿ ಸರ್, ನಮ್ಮ ಮುನ್ನಿಗೆ ಒಬ್ಬಾಕಿ ಫ್ರೆಂಡ್ ಆಗ್ಯಾಳ್ರಿ ಪಾರ್ಕ್ನಾಗ ರೀ, ಚಿನ್ನಿ ಅಂತ ಹೇಳ್ರಿ. ಆಕೆ ಹುಡುಗಿನ ಇಲ್ಲಿ ಬಂದಿರ್ಬೇಕ್ರಿ ಸರ್.
ಆ ಹೌದಮ್ಮ, ಬರೇ ಮುನ್ನಿ ಎಲ್ಲದಾಳ, ನಮ್ಮ ಫ್ರೆಂಡ್ ಮುನ್ನಿ ಎಲ್ಲದಾಳ ಅಂತ ಕೇಳಾಕತ್ ಬಿಟ್ಟಾಳ. ಹಾ.
ಐ, ನನ್ನ ಫ್ರೆಂಡ್ ಚಿನ್ನಿ ಇದೇ ಸ್ಕೂಲಿಗೆ ಬಂದಾಳ. ಆ, ಮಸ್ತಾತೆ ಮಸ್ತಾತೆ.
<laughs> ಹೌದು, ನಿನ್ನ ಫ್ರೆಂಡ್ ಚಿನ್ನಿ ಹೋದಿಲ್ಲಕ್ಕಿ?
ಹಾ, ಹೌದ್ರಿ ಸರ್, ನನ್ನ ಬೆಸ್ಟ್ ಫ್ರೆಂಡ್ ರೀ ಈಕಿ.
ಬಾ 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 ಬಾ. ನೋಡೋಣ ನೋಡೋಣ. ವೆರಿ ಗುಡ್, ವೆರಿ ಗುಡ್. ಈಗ ಇಷ್ಟು ಬೆಸ್ಟ್ ಫ್ರೆಂಡ್ಶಿಪ್ ಎಲ್ಲ ಐತಲ್ಲ ನಿಮ್ಗೆ.
ಸರ್, ಆ ಹುಡುಗಿನ ಜಗ್ಗಿ ಹಚ್ಕೊಂಡ್ಬಿಟ್ಟಾಳ್ರಿ ಈಕಿ. ಅವ್ರ ಮನೆಗೆಲ್ಲ ಹೋಗಿ ಬಂದಾಳ್ರಿ, ಅದಕ್ಕೆ ನಿಮ್ಮ ಮುಂದೆ ಹೇಳಕತ್ತಾಳ್ರಿ ಸರ್.
ಹೌದಮ್ಮ, ಈಕಿದು ಅಡ್ಮಿಷನ್ ಮಾಡಿಸಿ ಹೋಗ್ರಿ ನೀವು. ಕ್ಲಾಸ್ ರೂಮ್ಗೆ ನಾಳೆ ಸೇರಿಸ್ಬಿಡ್ರಿ, ಆಯ್ತಾ? ಇದು ಏನು ಈಕಿವೆಲ್ಲ ಡಾಕ್ಯುಮೆಂಟ್ಸ್ ತಂದಿರಲ್ಲ? ಹಾಂ ಸರ್, ತಂದೇವ್ರಿ, ಅಲ್ಲಿ ಕೌಂಟರ್ನಾಗ ಕೊಟ್ಟೇವ್ರಿ. ಹಂಗಂದ್ರೆ ಆಯ್ತು, ಮುಗೀತು, ಏನಿದಿಲ್ಲ. ನೀವು ಅದು ಕೌಂಟರ್ನಾಗ ಕೊಟ್ಟು ಆಮೇಲೆ ಅದು ಕ್ಯಾಶ್ ಏನು ಪೇಮೆಂಟ್ ಐತಲ್ಲ, ಫೀಸ್ದು ಪೇಮೆಂಟ್ ಮಾಡ್ರಿ. ಆಮೇಲೆ ಸ್ವಲ್ಪ ಕಿವು extra photos, Aadhaar card xerox ಎಲ್ಲ ತಂದು ಕೊಟ್ಟು ಬಿಡ್ರಿ. ಆಯ್ತು, ಅಡ್ಮಿಷನ್ ನಾವು ಮಾಡಿಸ್ಕೊಂತೀವಿ. ನಾಳೆಲಿಂದ ಸ್ಕೂಲಿಗೆ ಕಳಿಸ್ಬಿಡ್ರಿ.
ಹಾ, ಈಗ ಹೋಗ್ತೇನೆ ಸರ್ ಕ್ಲಾಸಿಗೆ, ಮುನ್ನಿನ ಮೀಟ್ ಮಾಡ್ತೇನೆ.
ಬಾ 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 ಬಾ, ಆಯ್ತು ತಗೋ, ಹೋಗಿ ಬೆಟ್ಟಾಗ ಏನೇ.
ಹಾ ಸರ್.
ಭಾಳ thanks ರೀ ಸರ. <laughs> ನಾವು ಫೀಸ್ ಕಟ್ಟಿ ಇನ್ನು ಬರ್ತೇವೆ ತಗೋರಿ ಸರ. ಆಯ್ತು ತಗೋರಿ, ಹೋಗ್ಬರ್ರಿ.
ನಮಸ್ಕಾರ ರೀ ಸರ್.
ನಮಸ್ಕಾರಮ್ಮ.